ಮುಂಡರಗಿ ತಾಲೂಕಿನ ವಿವಿಧ ಗ್ರಾಮಗಳ ವ್ಯಾಪ್ತಿಯಲ್ಲಿ ಇರುವ ಪವನ ವಿದ್ಯುತ್ ಕಂಬಗಳಲ್ಲಿನ ಕಾಪರ್ ಕೇಬಲ್ ಕಳ್ಳತನ ಪ್ರಕರಣ ಭೇದಿಸುವಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣ ಪೊಲೀಸರು ಯಶಸ್ವಿಯಾಗಿದ್ದು, ಲಕ್ಷಾಂತರ ಮೌಲ್ಯದ ಕಾಪರ್ ಕೇಬಲ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಸೇರಿದಂತೆ ಇತರೆ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಮೈಲಪ್ಪ ಸುಭಾಷಪ್ಪ ಪೂಜಾರ್, ಸುರೇಶ್ ದೇವಪ್ಪ ಭಜಂತ್ರಿ, ಬಸವರಾಜ ವಿರೂಪಾಕ್ಷಪ್ಪ ಪ್ಯಾಟಿ, ಮಹೇಶ್ ಸ್ಟಾರಪ್ಪ ಹರಿಜನ್, ಮೈಲಪ್ಪ ಶಿವಪ್ಪ ದುರ್ಗಣ್ಣವರ್, ಮೈಲಪ್ಪ ಶಿವಪ್ಪ ದುರ್ಗಣ್ಣವರ್ ಸೇರಿ ಒಟ್ಟು 14 ಜನ ಆರೋಪಿತರಲ್ಲಿ 4 ಜನ ಆರೋಪಿಗಳನ್ನು ಮುಂಡರಗಿ ಪೊಲೀಸರು ಬಂಧಿಸಿದ್ದಾರೆ. ಉಳಿದ ಆರೋಪಿಗಳು ಪರಾರಿಯಾಗಿದ್ದು ಪತ್ತೆಗೆ ಬಲೆ ಬೀಸಲಾಗಿದೆ.
ಅವ್ರು ಗ್ರೀನ್ ಡ್ರೆಸ್ ಹಾಕೊಂಡಾರಲ್ಲ, ಅವರ ಕಳ್ಳರು. ಗ್ರೀನ್ ಡ್ರೆಸ್ ಯಾರು ಹಾಕೊಂಡ್ರಲ್ಲ, ಅವರ ಕಳ್ಳರು. ಏ ಅಲ್ರಿ. ಹೌದಾ?
ಇನ್ನು ಆರೋಪಿತರಿಂದ ಒಂದು ಪ್ರಕರಣದಲ್ಲಿ ಸುಮಾರು 4,90,000 ರು ಮೌಲ್ಯದ ಕಾಪರ್ ಕೇಬಲ್ ಹಾಗೂ 2 ಲಕ್ಷ ಮೌಲ್ಯದ ಒಂದು ಟಾಟಾ ಇಂಟ್ರಾ ವಾಹನ ವಶಪಡಿಸಿಕೊಂಡಿದ್ದು, ಇನ್ನೊಂದು ಪ್ರಕರಣದಲ್ಲಿ 60,000 ರು ಮೌಲ್ಯದ ಕಾಪರ್ ಕೇಬಲ್, 2 ಲಕ್ಷ ಮೌಲ್ಯದ ಲೈಲ್ಯಾಂಡ್ ವಾಹನ ಸೇರಿದಂತೆ ಒಟ್ಟು 4 ಮೋಟಾರ್ ಸೈಕಲ್ಗಳನ್ನು ಪೊಲೀಸರು ವಶಪಡಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. Uduchappa Tigiri, 9 Live News, Gadag.